ಗೆಳೆಯರಾಗಿ ನನ್ನ ಜೊತೆಗೆ ಇದ್ದಾರೆ.
ಹೌದು, ಅದಂತೂ ನಿಜ.
ಓ ಗೆಳೆಯ, ಜೀವದ ಗೆಳೆಯ, ನಾನು ನೀನು ಕುಚಿಕುಕನೋ.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಅಚಾನಕ್ಕಾಗಿ ಯಾರು ನಮಗೆ ಭೇಟಿ ಆಗ್ಲಿಕ್ಕೆ ಬಂದಿದಾರ ನೋಡೋಣ ಬರ್ರಿ ಎಲ್ಲರೂ. ನಾವ್ ಹೆಂಗ್ ಎಲ್ಲಾರ್ಗು ಸರ್ಪ್ರೈಸ್ ಮಾಡ್ತೇವ, ಹಂಗ ನಮಗ್ ನಮ್ಮ ಪಪ್ಪ ಸರ್ಪ್ರೈಸ್ ಮಾಡ್ಯಾರ ಇವತ್ತ. ಎಷ್ಟ್ ತಂದಿರಿ ಇದು? ಒಂದ್ ಪೀಸ್ ತಗೊಂಡ್, ಒಂದ್ ಪ್ಯಾಕೆಟ್ ತಗೊಂಬಂದ್ರೆ ನಡೀತಿತ್ಲ ಪಪ್ಪ.
ಅವ್ರು ದೊಡ್ಡ ಮನುಷ್ಯ ತಂದಾರ.
ಅನ್ನ ಹೆಂಗಂತಾರೆ? ವೈನಿಗಳ ಅನ್ನಗರ.
ನಾಗೂ ಸೃಷ್ಟಿ ಕೇಳತ್ತಾಳ್ರಿ, ಆರಾಮದಾರ? ನಮಗ್ ಬರೋದು ಗೊತ್ತೇ ಇಲ್ಲ, ಸರ್ಪ್ರೈಸ್ ಮಾಡ್ಯಾರ. ಬೆಳಿಗ್ಗೆ ಮಧ್ಯಾಹ್ನ ಬಂದ್ರು 1:30ಗೆ. ನಾ ಬಾಗ್ಲ ತೆಗ್ಯಾಕ ಹೋಗಿ ಇವ್ರ ಬಂದಾರ ಅಂತ ತಿಳ್ಕೊಂಡೇನ. ಮತ್ತೆ ನೋಡ್ತೇನಿ ಪಪ್ಪ ಬಾಗ್ಲ ಬಾಸ ಯಾರು ಯಾರಂದ್ರು ಓನು ಇಲ್ಲ ಹಾನು ಇಲ್ಲ. ಮತ್ ನೋಡಿದ್ನಿ, ಬಾಗ್ಲ ತೆಗದ್ನಿ ಮತ್ತೆ. ಹಾ, ಇವ್ರಂಗ ಇವ್ರು ಮಾಡ್ತಾರಲ್ಲ.
ನಾ ಪ್ಲಾನ್ ಬೇರೆ ಕಡೆ ಇತ್ತು ಹೋಗೋದ. ಏನ್ ತಲ್ಯಾಗ ಬತ್ತ ಅಂಬಲ್ಲ, ದಿಲ್ಲಿ ಬೇರೆ ಪ್ರವಾಸಕ್ಕೆ ಹೋಗೋಣ ಅಂತ ಅಂದೆ. ವರ್ಷಕ್ಕಾತ ಪ್ರೋಗ್ರಾಮ್ ಅದು ನೋಡಾಕ ಬರ್ತದ, ಇನ್ನು ಭಾಳ ದಿವಸ ಆತು ಅಂತೇಳಿ ಬಂದ್ವಿ.
ಅದೇ ಎಲ್ಲಾನು ಆತಂತ ಬಂದಾರಂತ. ಮತ್ತ ಅದ ಆಯ್ತು, ಮತ್ ಭೇಟಿ ಎಲ್ಲ ನಮ್ದು ಎಲ್ಲ ಆಲ್ಬಮ್ ಎಲ್ಲ ಕಾಶ್ಮೀರ್ದು ಅದು ಇದು ನೋಡತ್ತಾರ. ತಾತ ಈಗ ತಿನ್ನಾಕ ಇದು ದಿಲ್ಕುಶ್ ತಂದಾರ, ಮತ್ ಕೇಕ್ ತೊಗೊಂಬಂದಾರ. ತಿನ್ನು. ಎರಡು ಪ್ಯಾಕೆಟ್ ತೊಗೊಂಬಂದಿದ್ರ, ನಾವು ಸ್ವಲ್ಪ ತಿಂದು ಮತ್ತು ಸುಜಾತಕ್ಕೆ ಒಂದು ಸ್ವಲ್ಪ ಕೊಟ್ನಿ, ಯಾಕೆ ತಿಂದ ತೊಗೊಂಡು ಹೋದ್ರು. ರೊಟ್ಟಿನೂ ಮಾಡಿ ಹೋಗ್ಯಾಳ.
ಒಂದ್ ಭಾಳ ಹೊತ್ ಮಟ್ಟ ಇದ್ಲ.
ನಡಿತೈತಿ. ಚಿಕನ್ ತೊಗೊಂಬಂದ್ರಿ ಪಪ್ಪ ಸಲುವಾಗಿ, ಒಂದು ಮಟನ್. ಇವತ್ತು ಸೋಮವಾರ, ನಮ್ದೆಲ್ಲ ಶಾಪ್ಗಳು ಬಂದ. ಎಕ್ಸಾಮ್ ಭಾಳ ಹತ್ರ ಬಂದೈತ್ಲ? ಎಕ್ಸಾಮ್ ಭಾಳ ಹತ್ರ ಬಂದವಲ್ಲ? 15 ಅಲ್ಲ?
2 ಡಿಸೆಂಬರ್.
2 ಡಿಸೆಂಬರ?
15 ಅಲ್ಲಿ.
ಅಪ್ಪಂದು ಯಾರ್ದೋ 15 ಫಸ್ಟ್ ಸ್ಟಾರ್ಟಿಂಗ್ ಇತ್ತಲ್ಲ?
ನಮ್ದ ಹೋದ್ ತಿಂಗಳು.
15 ಇತ್ತಲ್ಲ, ಈಗ ನೀನು 2 ಡಿಸೆಂಬರ್ ಆಯ್ತು. ಈಗ ನೋಡೋ ನೋಡೋ ಮಟ್ಟ ಬರ್ತದ. ಎಲ್ಲ ಮಾಡ್ಕೊ ಸರಿಯಾಗಿ. ಮತ್ತು ಲೈಬ್ರರಿ ಒಳಗೆ ಯಾರ್ಯಾರು ಬರತ್ತಾರ? ಲೈಬ್ರರಿ ಒಳಗೆ ಯಾರ್ಯಾರು ಬರತ್ತಾರ?
ನಾ, ಶಾಂಭವಿ, ಕರಿಷ್ಮಾ, ಸಾನ್ವಿ, ಭಾಳ ಜನ.
ಕರಿಷ್ಮಾ ಬಂದ್ಲ ಊರಿಂದ?
ಕರಿಷ್ಮಾ.
ಅದ.
ಅಕ್ಕ.
ಹೌದಾ?
ಸಂಜನಾ.
ಸಂಜೆ ಬರೋದು. ಓಕೆ, ಚಲೋ ಆತ್ಮ. ಎಲ್ಲ ಆಯ್ತು ನಾವು ತಗೋ, ಕರೆಕ್ಟ್ ಎಲ್ಲ ಇದು ಮಾಡ್ಕೊಂಡು ಚಲೋ ಆಯಿತು.
ಎಲ್ಲಾರ್ದು ವ್ಯೂಸ್ ಅದು ಹಿಂಗ ಇದು ವ್ಯೂಸ್ ಅನ್ನತ್ತ ಲುಕ್ ವಿಡಿಯೋನ ಮಾಡ್ತಾರ, ಚಲೋ ಬಂದೈತಿ.
ಹೌದು, ಚಂದ ಭಾಳ ಕಾಣಿಸತೈತೆ ಅದು. ನಾವೆಲ್ಲ ಈಗ ನೋಡಾತೀವಲ್ಲ, ನಾ ಎಲ್ಲ ಅದು ವಿಡಿಯೋಗಳು ಎಡಿಟಿಂಗ್ ಮಾಡತ್ತೆಲ್ಲ, ನಂಗೆ ಒಂಥರ ಇದನ್ನ ಅದೆಲ್ಲ ಮೆಮೊರಿ ನಂಗೆಲ್ಲ ಇದನ್ನ ಆಗತೈತಿ. ಯಾವಾಗ ನಾ ಎಲ್ಲರಿಗೂ ಕಳಿಸ್ಕೊಟ್ಟೀನಿ, ಯಾವಾಗ ಎಲ್ಲರೂ ನೋಡ್ತಾರೋ, ಇಷ್ಟೆಲ್ಲ ಮಾಡ್ಕೊಂಬಂದೇವು ನಾವು ಎಷ್ಟು ನೀಟಾಗಿ.
ನಾನು ಬೇಗ ರೆಡಿ ಆಗಂತ ಹೇಳಿ ನಾ ಏನ್
ಆಮೇಲೆ ಅಲ್ಲಿಂದ ಬರ್ಬೇಕಾದ್ರೂ ಸಹಿತ ಒಂದು ವಿಡಿಯೋಗಳು ಡಿಲೀಟ್ ಆಗಲಿಲ್ಲ ಒಂದು. ಎಲ್ಲ ಎಷ್ಟು ಕರೆಗೆ ಹಾರ್ಡ್ ಡಿಸ್ಕ್ ಅಲ್ಲಿ ಹಾರ್ಡ್ ಡಿಸ್ಕ್ ತೆಗೆದು ತೆಗೆದು ಇಟ್ಕೊಳತ್ತಿದ್ರಲ್ಲ ಏರ್ಪೋರ್ಟ್ ಒಳಗೆ. ಹಾರ್ಡ್ ಡಿಸ್ಕ್ ಯಾರು ತಂದಿರಿ? ಹಾರ್ಡ್ ಡಿಸ್ಕ್ ಮತ್ತು ಪವರ್ ಬ್ಯಾಂಕ್.
ಹಲೋ.
ಪಪ್ಪ ತಿಂಡಿ ಮಾಡ್ಕೊತ ಕೂತಾರ ನೋಡಿ. ಅವ್ರು ನಮ್ಮ ಜೊತೆ, ಇವ್ರ ನಮ್ಮ ಮನೆಯವ್ರ ಜೊತೆ ತಿಂಡಿ ಕೂಡಿಸ್ಬಿಟ್ಟಿದ್ದೆ, ಮಾಡ್ರಿ ಪಪ್ಪ ನೀವು ಅಂತಲೇ. ಮತ್ತು ಪಪ್ಪ ಇವರು ಎಲ್ಲ ತಿಂಡಿ ಮಾಡಿದ್ರು ಹೊಟ್ಟೆ ತುಂಬ. ನಂಗೆ ಆಯ್ತು, ನಂಗೆ ಇವರೆಲ್ಲ ತಿಂಡಿ ಮಾಡ್ಕೊಂಡ್ರು ನನ್ನ ಜವಾಬ್ದಾರಿ ಬೆಳಿಗ್ಗೆದು ಒಂದು ಮುಗೀತದ, ನನ್ನ ಕೆಲಸಗಳು ನಾ ಮಾಡ್ಕೋಬೋದು ನಂದೆಲ್ಲ. ನಾನು ಈಗ ತಿಂಡಿ ಮಾಡ್ಕೊಂಡು ಪಟ ಪಟ ನನ್ನ ಕೆಲಸಗಳು ಮಾಡ್ಕೋತೀನಿ. ಮತ್ತು ಸಮೂಗ ಈಗ ಬಾಯ್ ಮಾಡಕ್ಕೆ ಹೋಗ್ತೇನೆ ನೋಡಿ. ಇವ್ರು ಚಿನ್ನೂ ಕಾರ್ ತೆಗ್ಯಾಕ ಹೋಗ್ಯಾರ. ರೀ, ಮೊಬೈಲ್ ತೊಗೊಂಡ್ರಲ್ಲ?
ಹೋಗ್ಬರ್, thank you.
Okay, bye.
Thank you.
ಆರಾಮ.
ಅಭ್ಯಾಸ ಮಾಡು, ಅದೇ ಅಭ್ಯಾಸ ಮಾಡು.
ಆರಾಮ್ ಮಲ್ಕೋರಿ ಮಲ್ಕೋರಿ ಅನ್ನತ್ತಾರ. ಹಾ, ಗಾಡಿ ತರ ಚಾವಿ ಐತೆಲ್ಲ ಕೊಟ್ಟಾರ. ರೀ, ಇವತ್ತೇನು ವಿಶೇಷ? ಇವತ್ತೇನು ಏಕ್ದಮ್ ಮಸ್ತ್ ಒಂದು ಪೂಜೆ ಪುನಸ್ಕಾರಕ್ಕೆ ರೆಡಿ ಆಗ್ತಾರಲ್ಲ, ಆ ರೀತಿ ರೆಡಿ ಆಗಿದ್ದೀರಾ. ಮತ್ತೆ ಪಂಚೆನೂ ಹಾಕೊಂಡಿದ್ದೀರಾ. ಎಷ್ಟು ದಿನ ಆದ್ಮೇಲೆ ನೀವು
ಮನೆಯ ಸುತ್ತಮುತ್ತ ಪಟಾಕ್ಷಿಯ ಶಬ್ದಗಳು ಬರ್ತಾ ಇದಾವೆ.
ಬರ್ತಾ ಇದಾವ.
ಪಟಾಕ್ಷಿ ಹಾರಿಸ್ತಾ ಇದ್ದಾರೆ. ಅಂದ್ರೆ ಏನಿದೆ ಇವತ್ತು ವಿಶೇಷ ಅಂತಂದ್ರೆ, ದೀಪಾವಳಿ ಹಬ್ಬ ತಾನೇ ಮೊನ್ನೆ ಮೊನ್ನೆ ಮುಗೀತು.
ಹೌದು.
ಸೊ ದೀಪಾವಳಿ ಹಬ್ಬದ ನಾವು ದೀಪಾವಳಿ ಹಬ್ಬ ಮಾಡ್ಲಿಕ್ಕೆ ಆಗ್ಲಿಲ್ಲ. ಸೊ ಪ್ರವಾಸದಲ್ಲಿದ್ದೀವಿ. ದೆಹಲಿ, ಆಗ್ರಾ ಮತ್ತು ಶ್ರೀನಗರ, ಜಮ್ಮು ಕಾಶ್ಮೀರ, ಗುಲ್ಮಾರ್ಗ್ ಎಲ್ಲ ತಿರುಗಾಡಿ ಬಂದೀವಿ.
ಹೌದು.
ಸೊ ಇವಾಗ ನಮಗ್ ಒಂದು ಅದ್ರ ಜೊತೆಗೆ ದೀಪಾವಳಿ ಜೊತೆಗಿರುವಂತ ಇನ್ನೊಂದು ಹಬ್ಬ ತುಳಸಿ ಪೂಜೆ ಅಂತ ಹೇಳಿ, ತುಳಸಿ ಲಗ್ನ.
ತುಳಸಿ ಲಗ್ನ ಇವತ್ತು.
ತುಳಸಿ ಲಗ್ನ ಮಾಡ್ಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಸೊ ಇದು ಬಾಳೆಹಣ್ಣು, ಪುಟಾಣಿ, ಸಕ್ಕರೆ, ಚುರುಮುರಿ, ಆಮೇಲೆ ತೆಂಗಿನಕಾಯಿ, ಆಮೇಲೆ ಹಣ್ಣು ಮತ್ತೆ ಬಾಳೆಹಣ್ಣಿನ ಜೊತೆಗೆ ಇದು ಪೇರು ಇದೆ, ಆಮೇಲೆ ದಾಳಿಂಬೆ ಇದೆ.
ಎಲ್ಲ ಪೂಜೆದೆಲ್ಲ ತಯಾರಿ ಮಾಡ್ಕೋತಾ ಇದ್ದೀರಿ ನೀವು. ಹ್ಮ್ ಹ್ಮ್
ಜೊತೆ ಜೊತೆಗೆ ಹೂವಿನ ಹಾರ ಕೂಡ ಇಲ್ಲಿ ಇದೆ.
ಅದೇ ಮಾಲಿ. ಹೂವಿನ ಮಾಲಿ ಅಂತಂದ್ರೆ ಎಷ್ಟು ಆಗ್ತದ ನಮ್ಮ ಕೈಯಿಂದ ಅಷ್ಟು ಮಾಡಿದೀವಿ ನಾವು. ಯಾಕಂದ್ರೆ ತುಳಸಿ ಮದುವೆ ಭಾಳ
ಕೂಡ ತಂದೀವಿ. ಆಮೇಲೆ ಲೈಟಿಂಗ್ ಅದು ಮಾಡ್ಲಿಕ್ಕೆ ಅದು ಅವಕಾಶ ಇಲ್ಲ.
ಅದೇ ಅದೇ.
ಇತ್ತು ನಮ್ಮ ಲೈಟಿಂಗ್ ಸರ ಎಲ್ಲ ಇದೆ ಅದೆಲ್ಲ.
ಅದೆಲ್ಲ ಭಾಳ ಅದು ತಂದಿಟ್ಟು ಎಲ್ಲ ಇದಾಗೈತಲ್ಲ, ನಡೀತದೆ ಏನಿಲ್ಲ. ದೀಪಗಳು ಹಚ್ಚೋನು, ದೀಪ ಹಚ್ಚಿ ಮಾಡಿ.
ಮತ್ತೆ ಜೊತೆಗೆ ಇವತ್ತು ವಿಶೇಷ ನಮ್ಮ ತುಳಸಿ ಪೂಜೆಯಲ್ಲಿ ಯಾವತ್ತು ನಮ್ಮ ಮಮ್ಮಿ ಇರ್ತಿದ್ರು.
ಹಾ, ಅದೇ.
ಬಟ್ ಮಮ್ಮಿ ಸ್ಥಾನದಲ್ಲಿ ಬಸವಂತ
ಹೌದು ಪಪ್ಪ, ಅಯ್ಯೋ ಈಗ ನಮ್ಮ ಪಪ್ಪ ಬರ್ರಿ.
ನಮ್ಮ ಮಾವನವರು ಇದ್ದಾರೆ. ಸೊ ಆಗಲೇ ಹೇಳಿದ್ನಲ್ಲ, ಪ್ರತಿ ವರ್ಷ ತುಳಸಿ ಹಬ್ಬದಲ್ಲಿ ಮಮ್ಮಿ ಇರ್ತಿದ್ರು.
ಹೌದು.
ಬಟ್ ಮಮ್ಮಿ ಈ ಸಲ ಇಲ್ಲ ಬಂದು ಹೋದ್ರು ಅವರು. ಸೊ ಮಮ್ಮಿ ಸ್ಥಾನದಲ್ಲಿ ನಮ್ಮ ಬಸವಂತ ಅಂಕಲ್, ನಮ್ಮ ಮಾವನವರು ಇದ್ದಾರೆ.
ಹೌದು.
ಸೊ ನಾನು ಹಾಕೊಂಡಂತ ಶರ್ಟ್ ಅನ್ನ ಅವರು ಹಾಕೊಂಡಿದ್ದಾರೆ, ಅವರು ನಿಲ್ತಾ ಇದ್ದಾರೆ.
ಎಲ್ಲ ಸುಳ್ಳ. ನೀವು ಪಪ್ಪ ಬೆಳಿಗ್ಗೆಯಿಂದ ಇದೇ ಶರ್ಟ್ ಹಾಕೊಂಡಾರ, ನೀವು ಈಗ ಹಾಕೊಂಡ್ ಬಂದಿದ್ದೀರಾ, ಆಫೀಸ್ನಿಂದ ಬಂದು ಈಗ ಹಾಕೊಂಡಿದ್ದೀರಾ.
ಅವ್ರು ಹಾಕೊಂಡಂತ ಶರ್ಟ್ ನಾ
ಹಾ, ಅದೇ. ಮತ್ತ ಆ ಶರ್ಟ್ ಯಾರು ಕೊಟ್ಟಾರೆ?
ಮ್ಯಾಚಿಂಗ್ ಮಾಡಿದೀನಿ. ಅವರು ಮಾಮಕ್ಕಿಂತಲೂ ಒಬ್ಬರು ಒಳ್ಳೆಯ ಗೆಳೆಯರಾಗಿ ನನ್ನ ಜೊತೆಗೆ ಇದ್ದಾರೆ ಅವ್ರು.
ಹೌದು, ಅದಂತೂ ನಿಜ.
ಓ ಗೆಳೆಯ, ಜೀವದ ಗೆಳೆಯ, ನಾನು ನೀನು ಕುಚಿಕುಕನೋ.
ನಿಜ, ನಿಜವಾಗ್ಲು. ಹಾ, ಮತ್ ಪಾಪ ಇವತ್ತು ತುಳಸಿ ಮದ್ವಿ ದಿನಾನ ನಿಮ್ ಮದ್ವಿ ಆಗಿತ್ತಲ್ಲ ಪಾಪ ಮಮ್ಮಿ ನಿಮ್ ಇಬ್ರದು, ಅದೊಂದ್ ಐತಲ್ಲ ನಿಮ್ ತುಳಸಿ.
ಮಗಳದ ಮದ್ವೆ.
ಬಾಗೇವಾಡಿ ಅಂಬಲ್ಲ.
ಹಾ ಹಾ ಅಂದ್ರ ಪಪ್ಪ ಮಮ್ಮಿನ ಮದ್ವಿ, ತುಳಸಿ ಮದ್ವಿ ದಿನಾನ ಅವ್ರ ಮದ್ವಿ ಅಂತ ಆಗಿತ್ತಂತ.
ಬಾಗೇವಾಡಿ.
ಮನ್ಯಾಗ ಮಾಡಿದ್ರ?
ಇಲ್ಲ, ಪೋಸ್ಟ್ ಆಫೀಸ್ ಅಂತ ಅಲ್ಲಿ ಬಾಗೇವಾಡಿ ಮಾಡಿ.
ಹಾ ಹಾ ಅಂದ್ರ ಅಜ್ಜ ಅಜ್ಜಿ ಅಲ್ಲೇ ಇದ್ರ.
ಅವಾಗ ನಿಮ್ಗೆ ಹೆಂಗ ಅನಿಸ್ತಿತ್ತು ಮದ್ವಿ ಮಾಡ್ಕೋವಾಗ?
ಅದೇನ್ ಲೈಫ್ ಹಿಂಗಿರ್ಲಿ, ಚಲೋ ಆಗ್ತೈತೆ ಅಂದ್ರೆ ಮಾಡೋದು.
ಅಲ್ಲ, ಅವಾಗ ಹೆಂಗ್ ನಿಮ್ಗೆ ಹೆಂಗ ಅನ್ಸ್ತಿತ್ತು ಅಂತ?
ಅವಾಗ ಏನ್ ಬ್ಯಾರನರ್ಲೆ, ನಮ್ಮ ಪ್ರಪಂಚದ ಒತ್ತಡ.
ಅಲ್ಲೇ ಅಲ್ಲಿ ಹೋದ್ರೆ ಅವಾಗ
ಅವಾಗ ಏನ್ರಿ ಪಾಪ ಎಂಜಾಯ್ ಮಾಡೋ ಎಷ್ಟೊಂದು ಪ್ರಯತ್ನಗಳು ಮಾಡೋದಲ್ಲ ಚಿನ್ನು. ಬೆಳಕ್ ಬರತೈತ್ ನೋಡಿ ಈಗ. ಅವಾಗೆಲ್ಲ ವಿಡಿಯೋ ಎಲ್ಲ ಕತ್ಲು ಬರತಿತ್ತು.
ಇದ್ರೊಳಗೂ ಅದೆಲ್ಲ ಚಾಲು ಮಾಡ್ರಿ.
ಹಾ.
ಚಾಲು ಆಗೈತೆ ನೋಡೋಣ. ಈಗ ಬರತೈತ್ಲ.
ಈಗ ಸ್ವಲ್ಪ ಕ್ಲಿಯರ್ ಐತೆ, ಅಷ್ಟೇನು ಇದ್ರ ಟೈಪ್ ಇಲ್ಲ.
ಕಳ್ಳಗ್ ನಾನು ಮಾಡೇನಿ.
ಇವರು ಇಲ್ಲೆಲ್ಲ ಏನ್ ತಂದ ರಿಂಗ್ ಲೈಟ್ ಯೂಸ್ ಬತ್ತು ಇಲ್ಲಿ ತಂದಿಟ್ರು ನೋಡಿ. ಪಪ್ಪಾಗೂ ತಯಾರು. ಸ್ವೀಟ್ ಅಪ್ಪ ತೊಗೊಂಬಂದಿದ್ದೈತೆ. ಸೈಡ್ ಬರ್ರಿ, ಸೈಡ್. ಇದು ದೀಪ ತಗೊಂಡು.
ಬರಾತೈತೆ.
ಅಮ್ಮ ಬರ್ರಿ ಮನೀಗ. ಎಲ್ಲಿಂದ ಬರತ್ತಾರ ಇವ್ರ? ಅಲ್ಲಿಂದನೂ ಬರ್ವಾರ, ಇಲ್ಲಿಂದನೂ ಬರ್ವಾರ.
ಸರಿ, ಏನಿದು? ಅಯ್ಯೋ ಅಯ್ಯೋ, ಮಳೆರಾಯ, ತುಳಸಿ ಮದುವೆ ಮಾಡ್ತೀವಿ, ಯಾಕ ಹಂಗ್ ಮಾಡತ್ತಿ?
ಮಳೆ ಬರ್ತದ ಗೊತ್ತಿಲ್ಲ ನಮಗೆ.
ರೀ.
ಅಲ್ಲ, ಲೈಬ್ರರಿ ಕಡೆ ಗುಡ್ಲ ಆಗತ್ತಿತ್ತಪ್ಪ.
ಅಲ್ಲ, ಮದ್ವ್ಯಾಗ ಮಳಿ ತುಳಸಿ, ಏನು ಮದ್ವ್ಯಾಗ ಮಳಿನ ಮಾಡಿಸ್ಕೊಂಡಿಯಲ್ಲ ತುಳಸಿ ಮಾತೆ. ಒಮ್ಮೆ ಸಡನ್ ಆಗಿ ನಾವು ಮದ್ವಿಗೆಲ್ಲ ತಯಾರಾಗಿ ಕುಂತೇವಿ, ಮದುಮಗ ಕೃಷ್ಣ ಬಂದ್ ಕೂತಾನ, ಮತ್ತೆ ಏನು?
ಕೃಷ್ಣ ಅಲ್ಲೇ ಬಿಟ್ ಬಂದ್ರಿ.
ತುಳಸಿ ಕಡೆ ಬಿಟ್ಟು ಬಂದೇವು. ಒಂದ್ ಸ್ವಲ್ಪ ಮಾತಾಡ್ಕೋತ ಕೂಡ್ಲಿ ಅವ್ರಿಬ್ರು ಅಂತ ನಾವ್ ಈ ಕಡೆ ಬಂದೇವಿ ಈಗ.
ಮಳ್ಯಾಗ.
ಅವ್ರಿಗೇನ್ ಮಳಿ, ಮದ್ವಿ ಮಾಡ್ಕೊಳ್ಳೋ ಹುರುಪೊಳಗ.
ಇಲ್ಲ, ಜ್ವರ ಅದ.
ಗೊತ್ತಾಗಲ್ಲ, ಒಮ್ಮೆಲೆ ಬರ್ತಾವ.
ಒಮ್ಮೆ ಬಂದ್ ಅಲ್ಲೇ ಐತಿ ನೋಡಿ.
ಮತ್ ನಡು ಬರಾತಿ ನೋಡಣ್ಣ.
ನಿಮ್ಮ ನೀವೆಲ್ಲ ಬಂದು ಮಾಡ್ತೀವಿ. ಶಾರ್ಟ್ಸ್ ಒಂದು ಮಾಡ್ತೀನಿ ಏನಿದು.
ಬ್ಯಾಡ್ ನಿಲ್ರಿ ಎಲ್ಲ. ಅನ್ನ ಅಮ್ಮ ಈ ಕಡೆ ನೋಡ್ಕೋತ ಮಾಡಾರಿ, ಹಿಂಗ್ ಮಾಡ್ದ.
ಸ್ಟಾರ್ಟ್ ಆಗೋದು.
ಇದ ಮಾಡಿ.
ಕಟ್ಟಿಕೊಂಡು ಗೊತ್ತಾಗ್ಬೇಕು ಅದು ಇದಾಗೋದು.
ಹತ್ತೈತಿ ಇಟ್ಬಿಟ್ಟು. ಅನ್ನ ಅನ್ನ ನಡು ಸರಿ.
ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯ ತೋರಮ್ಮ, ಶ್ರೀ ತುಳಸಿ ದಯ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯ ತೋರಮ್ಮ.
ಇದ್ರೊಳಗೆ ಇಷ್ಟು ಎಣ್ಣೆ ಅದು
ಅರಿಶಿನ ಕುಂಕುಮ ಸೌಭಾಗ್ಯವೆಂದೇ, ಅರಿಶಿನ ಕುಂಕುಮ ಸೌಭಾಗ್ಯವೆಂದೇ.
ಬನ್ನಿ ಕೃಷ್ಣ ಈ ಕಡೆ ಹೋಗ್ತೇವೆ. ಮಳೆ ಈ ಕಡೆ ಭಾಷೆ ಹೋಗ್ತೇನೆ.
ಮಳೆ ಚಾಲು ಆತು ಮತ್ತೆ.
ಈ ಕಡೆ ಬಾ.
ಅದ ಅನ್ನ ತಗೊಂಬರ್ತಾನ ನಡಿ ಅಮ್ಮ ಮನೆ.
ನೋಡಿ, ತುಳಸಿ ಮದುವೆ ಮಾಡ್ತಾ ಇದೀವಿ. ಮಳೆ ಒಳಗ ಮದುವೆ ಮಾಡಿ ಬಂದ್ವಿ ತುಳಸಿಂದ. ಈಗ ಮೊದ್ಲ ತಂಪು ಬೇರೆ ಕ್ಲೈಮೇಟ್, ಮತ್ತಾದ್ರ ತುಳಸಿ ಮದ್ವಿ. ಬರೀ ಎಲ್ಲಾರು ಪ್ರಸಾದ ತಿನ್ನೋಣ.
ಅಮ್ಮ ಪಟ್ನ ಒಳಗ್ ನಡೀತು. ಮೊದ್ಲ ನಂದು ಎಕ್ಸಾಮ್ ಬರತ್ತ.
ಓ ವಾಕಿಂಗ್, ಊಟ ಮಾಡಿ ವಾಕಿಂಗ್ ಮಾಡತ್ತಿದ್ರು. ನಾನು ಸ್ವಲ್ಪ ಎಲ್ಲ ತುಳಸಿ ಮದುವೆಯನ್ನು ಇವತ್ತು ನಾವೆಲ್ಲರೂ ಸೇರಿ ಮಾಡಿದ್ವಿ. ನಾನು ಶಾರ್ಟ್ಸ್ ಮಾಡ್ಕೋತಾ ಇದ್ದೀನಿ, ಯಾಕಂದ್ರೆ ನನಗೆ ನೆನಪುಗಳು ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಅದಾವ. ಈಗಿನ ದಿನ ನಾನು ನಿಮ್ಗೆ ಭಾಳ ಸಲ ಹೇಳಿದ್ದೀನಿ, ಇವತ್ತಿನ ದಿನ ನಂದದ. ನಂದ ದಿನ ಒಳಗೆ ನಾನು ಏನು ಖುಷಿಯಿಂದ ಮಾಡೋದಿದೆಯಲ್ಲ, ನಾ ಇಷ್ಟಪಟ್ಟ ನನ್ನ ಪಪ್ಪ, ನನ್ನ ಚಿನ್ನು ಮತ್ತು ನನ್ನ ಮಗ ಎಲ್ಲರೂ ಸೇರಿ ಶಾರ್ಟ್ಸ್ ಮಾಡ್ತಾ ಇದ್ದಾರೆ. ನಾನು ಮಾಡಿದೆ ಮತ್ತು ಅವ್ರಿಗೆ ಮಾಡಕ್ಕೆ ಹೇಳಿದ್ದೀನಿ. ಇಬ್ರು ಎಷ್ಟು ಚಂದ ಎಲ್ಲ ಇದು ಮಾಡ್ಕೊಂಡು ದೀಪದ ತಟ್ಟೆ ಹಿಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಶಾರ್ಟ್ಸ್ ರೆಡಿ ಆಗ್ಯಾರ.
ಪಪ್ಪ ಸ್ವಲ್ಪ ಹೊಟ್ಟಿಗೆ ಏನಾರು ಹಾಕು.
ಈಗ ನಾನು ಮೊದಲು ತುಳಸಿ ಪೂಜೆ ಮಾಡೋಕ್ಕಿಂತ ಮೊದಲು, ಮದುವೆ ಮಾಡೋಕ್ಕಿಂತ ಮುಂಚೆನೇ ನಾನು ಎಲ್ಲ ಅಡ್ಗೆದೆಲ್ಲ ಮಾಡ್ಕೊಂಡಿದ್ದೆ. ಆಮೇಲೆ ಪೂಜೆ ಮಾಡಕ್ಕೆ ಹೋಗ್ಬೇಕಂತಂದ್ವಿ, ಮಳೆನ ಜೋರಾಗಿ ಸ್ಟಾರ್ಟ್ ಆಯಿತು. ಮಳೆ ಸ್ಟಾರ್ಟ್ ಆದಮೇಲೆ ಮತ್ತೊಂದು ಸ್ವಲ್ಪ ಮಳೆ ಸಲುವಾಗಿ ನಿಂತ್ವಿ, ಕಾದ್ವಿ. ಮಳೆ ನಿಂತಿದ. ಈಗ ಪೂಜೆ ಮಾಡ್ಕೊಂಡು ನಾವು ಬಂದ್ವಿ. ಇನ್ನೂ ಮಳೆ ಶುರು ಅದ, ಸಣ್ಣಂಗೆ ಶುರು ಅದ.
ಅದಕ್ಕೆ ಈಗೆಲ್ಲ ಇವ್ರಿಗೆಲ್ಲ ಹಸಿವು ಆಗೈತಿ. ನಿಮ್ಮ ಟೈಮ್ ಹೇಳಿದ್ರೆ ನೀವು ನಂಗೆ ಬೈತೀರಿ. ಟೈಮ್ ಈಗ 10 ಗಂಟೆ ಆಗ್ಲಿಕ್ಕೆ ಬಂದದ, ಅನಿವಾರ್ಯ ಆಗ್ಬಿಟ್ಟೈತಿ. ಯಾಕಂದ್ರೆ ಆಫೀಸ್ದಿಂದ ಇವ್ರು ಬಂದ ಮೇಲೆ ನಾವೆಲ್ಲ ಪೂಜೆ ಶುರು ಮಾಡಿದ್ದೀವಿ. ಸ್ವಲ್ಪ ಲೇಟ್ ಆಗೈತಿ, ಕ್ಷಮೆ ಇರಲಿ. ಮತ್ತು ನಾ ಈ ವಿಡಿಯೋ ನಿಮ್ಗೆ ಸಿಂಪಲ್ಲಾಗಿ ಶಾರ್ಟಾಗಿ ಒಂದು ಸ್ವಲ್ಪ ವಿಡಿಯೋ ಮಾಡಿದ್ದೀನಿ, ನಿಮ್ಗೆ ಇಷ್ಟ ಆಗ್ತದ ಅಂದ್ಕೊಂಡಿದ್ದೀನಿ. ನಾ ತುಳಸಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರ್ತೈತಿ. ಮತ್ತು ನನಗೆ ಈ ವಿಡಿಯೋ ಮುಗ್ಸಾಕ ನನಗೆ ಅವಕಾಶ ಮಾಡಿಕೊಡ್ರಿ. ಮತ್ತು ನಾ ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮ್ಗೆ ಭಾಳ ಅಂದ್ರೆ ಭಾಳ ಧನ್ಯವಾದ. ನಾ ಏನು ಹೇಳಿದ್ದೀನಿ ಗೊತ್ತಾ ನಿಮ್ಗೆ? ಯಾರ ಜೊತೆ ಇರ್ತೀರಲ್ಲ, ನೀವು ಪ್ರೀತಿಯಿಂದಿರಿ, ಖುಷಿಯಿಂದಿರಿ. ಅವ್ರ ಮನಸ್ಸಿಗೆ ನೋವಾಗುವಾಗ ನೋವಾಗೋ ಥರ ನೀವು ಯಾವಾಗೂ ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತು ನೀವು ಮಾಡಲ್ಲ ಅಂತ ನನಗೆ ಪೂರ್ತಿ ನಿಮ್ಮ ಮೇಲೆ ನನ್ನ ಅಭಿಮಾನಿಗಳು ಹಂಗೆ ಅದಾರಂತ ನನಗೆ ಗೊತ್ತೈತಿ. ನನ್ನ ಮನಸ್ಸು ಹೇಳ್ತದ ನೀವೆಲ್ಲರೂ ಭಾಳ ಒಳ್ಳೆಯವ್ರಿದ್ದೀರಂತ. ಮಾಡಿದೆ ಹಂಗೆ ಮಲ್ಕೊಳ್ಳೋದು ಬೇಡ. ನಾ ಮತ್ತು ನೀವು ನಾಳೆ ಮಾತಾಡೋಕೆ ಮಾಡಕ್ಕೂ ನಂಗೆ ಭಾಳ ಅವಕಾಶಗಳು ಅದಾವ, ಮತ್ತು ಮಾತಾಡ್ತೀನಿ. ಈ ವಿಡಿಯೋ ಮುಗಿಸ್ತೀನಿ ಇಲ್ಲೇ. ಮತ್ತು ಇದ್ರೊಳಗೆ ನೆಕ್ಸ್ಟ್ ವಿಡಿಯೋನು ನಾ ಹಾಕಿದ್ದೀನಿ, ಅದ್ರೊಳಗೆ ಕಂಟಿನ್ಯೂ ಮಾಡಿದ್ದೀನಿ ನೋಡ್ರಿ ನೀವು. ಇಲ್ಲೆಲ್ಲ ಕಟ್ತಾ ಇದ್ದೀನಿ. ನಮ್ಮ ಪಪ್ಪಾರ ಒಂದು 2 ದಿನ ಬಂದಿದ್ರು, ಬಂದು ನಿಂತರು. ಮತ್ತು ಈಗ ನಮ್ಮ ತಂಗಿಗಳ ಮನೆಗೆ ಹೋಗ್ತೇನೆ ಅನ್ನತ್ತಾರ ಅವ್ರು. ನಮ್ಮ ತಂಗಿ ಜೋಡಟ್ಟಿ ಒಳಗೆ ಇರ್ತಾಳೆ. ಮತ್ತು ಆಕಿಗೆಲ್ಲ ಕಟ್ಕೊಡತ್ತೀನಿ. ಆಕಿ ಮಗಳು ಅದಾಳು, ಆಕಿ ಮಗಳು ನಂಗೆ ಭಾಳ ಇಷ್ಟ ಆಗ್ತಾಳು. ಕೂತಾರ ನೋಡ್ರಿ ಇಲ್ಲಿ ಹೋಗಾಕ. ಬಂದರು ಮತ್ತು ನಿಲ್ರಿ ಏನಂತಲೇ ಇಲ್ಲ, ಮತ್ತು ಬರ್ತೇನೆ ತಗೋ, ಇನ್ನೂ ಸ್ವಲ್ಪ ದಿನ, ಮತ್ತು ಹುಡುಗರು ಎಕ್ಸಾಮ್ ಅದು ಅದಾವ ನಿಮ್ಮೂನು ಮಾಡ್ಕೋರಿ ಈಗ, ಮತ್ತು ನಾ ಆಮೇಲೆ ಬರ್ತೇನೆ ಅನ್ನತ್ತಾರ. ಆಯ್ತು ತಗೋರಿ, ಮತ್ತೆ ಮತ್ತೆ ಹೋಗಿ ಬರ್ರಿ, ಮತ್ತೆ ಬರ್ರಿ ಅಂತೆ ಮಾಡ್ರಿ.
ಹೋಗ್ಬಾರು, ಅಭ್ಯಾಸ ಮಾಡ್ಕೊ, ಏನು ಟೆನ್ಷನ್ ಮಾಡ್ಕೋಬೇಡ. ಏನು ಅಭ್ಯಾಸ ಎಷ್ಟು ಆಗ್ತೈತೆ ಸಾಕು, ಅಷ್ಟು ಅಭ್ಯಾಸ ಮಾಡೋದು. ನಿಂದ ರ್ಯಾಂಕ ಬರ್ತೈತೆ, ಅದೇನು ವಿಚಾರ ಮಾಡಬೇಡಿ.
ಎಷ್ಟು ಗಂಟೆಗೆ ಬರ್ತೀನಿ?
ಆಶೀರ್ವಾದ ಐತಿ, ಚಲೋ ಐತಿ. ಆಟ ವಿಚಾರ.
ಕಾಕಾರಿ, ಹೋಗ್ಬರ್ರಿ, ಸಾವ್ಕಾಸ್ ಹೋಗ್ಬರ್ರಿ.
ಹೋಗಿ.
ನಮಸ್ತೆ ರೀ, ಆರಾಮಿದ್ದೀರಿ?
ಡಾಕ್ಟರ್ ಕೊಟ್ಟಿದ್ದಾರೆ ಪೌಡರ್ ತಿನ್ಗೆ.
ಯಾಕ್ರಿ, ಯಾರಿಗೆ?
ಹೊರಗಿನ ದೇಶದ.
ನಮ್ಮ ನೇಬರ್ ಅವರು ಅಮ್ಮ ಕೃಷ್ಣಮ್ಮ, ನಿಮ್ಗೆ ಗೊತ್ತದಲ್ಲ, ಅವ್ರ ಎಷ್ಟು ಸ್ಮಾರ್ಟ್ ಕಾಣ್ಸತ್ತಾರ ನೋಡ್ರಿ ಇವತ್ತು.
<laughs> ಭೇಟಿ ಆದ್ವಿ.
ಬಾ ದಿನ ಆದ್ಮೇಲೆ ಭೇಟಿ ಆದ್ವಿ ನಾವು. ಅಮ್ಮ, ಏನಿದು?
ಇದು ಪೌಡರ್ ಮಾರಿಗೆ ಹಚ್ಚೋದು, ಪರ್ಫ್ಯೂಮ್ ಪೌಡರ್.
ಹೌದಾ? ಅದ ಅಂತ ಇದೀನಿ.
ಡಾಕ್ಟರ್ ಕೊಟ್ಟಿದ್ದಾರೆ, ಹೊರಗೆ ದೇಶದಿಂದ ಬಂದವಳು.
ಅಯ್ಯೋ, thank you ರೀ ನಿಮಗೆ.
ಆಗ್ತಾ ಇರ್ತದಲ್ಲ ನೋಡಿ, ನಿಲ್ಗಿ.
ನಂಗೆ ನೆಗಡಿ ಆಗ್ತದ, ಮತ್ತೆ ಏನ್ ಮಾಡೋದಮ್ಮ ಇದು?
ಮೂಗಿಗೆ ಒಂದ್ ಸ್ವಲ್ಪ ತಲೆಗೆ ಹಚ್ಚೋದು, ನೆಗಡಿ ಆದ್ರೆ, ತಲೆ ನೋಯಿದ್ರೆ ಅದು ಹಚ್ಚೋದು.
ಹೌದಾ?
ಹಿಂಗೆ ಇಷ್ಟು ಬರೀ ಪ್ರೆಸ್ ಮಾಡೋದು ಹಿಂಗೆ.
ಹಚ್ಚೋದು. Thank you ಮಾ. ಅವ್ರ ಹೆಸರೇನು?
ಫ್ಲಾವಿಯಾ.
ಫ್ಲಾವಿಯಾ, ನಿಮ್ ಫ್ಲಾವಿಯಾ ಜಿ, ನಿಮಗೆ ಬಹಳ ಧನ್ಯವಾದ ನನ್ನ ಕಡೆಯಿಂದ. ಇದೆಲ್ಲ ನಂಗೆ ಕೊಟ್ಟಿದ್ದೀರಾ ಐಟಮ್ಸ್. ನನ್ ನಿಜವಾಗ್ಲೂ ಯೂಸ್ ಬರ್ತಾವ ಇವ, ನಾ ಯೂಸ್ ಮಾಡ್ಕೋತೀನಿ.
ಮತ್ತೆ ನನ್ನ ನೆನಪು ಮಾಡ್ಕೊಂಡಿದ್ದೀರಲ್ಲ ನೀವು ಅಲ್ಲಿಂದ. ಬರಿಲ್ಲಮ್ಮ, ಒಳಗಡೆ ಚಾ ಮಾಡೋಣ.
ಇವನು ಇದ್ದಾನೆ, ಹಾಲಿಡೇ.
ಹೌದಾ?
ನಾಲ್ಕು ಎಕ್ಸಿಬಿಷನ್. ಮಲ್ಕೊಂಡಾಗ ಮ್ಯಾಲೆ. ಅದಕ್ಕೆ ನಾನು ಸುರೇಶ್ ನೋಡಿ ಓಡ್ ಬಂದೆ.
ಆಯ್ತು, ಓಕೆ.
ಯಾಕಂದ್ರೆ ನಾನು ನಡೀಲಿಕ್ಕೆ ಆಗಂಗಿಲ್ಲಲ್ಲ.
ಆಯ್ತು, ಸಾವಕಾಶ ಮಾ. ಓಕೆ, ಬಾಯ್. ನಿಮಗೆ ಭೇಟಿ ಆಗಂತ ಬಂದಿದ್ರ ಅವ್ರ.
ಈ ಕಡೆ ಬರ್ರಿ ಒಂದ್ಸತಿ.
ಹೌದಲ್ರಿ.
ಅರಿ ಪಪ್ಪ ಈಗ ಹೊರಡ್ತಾ ಇದಾರೆ. ಮತ್ ಬಂದಾರ, ಒಂದ್ 2 ದಿನ ನಿತ್ರು. ಮತ್ತ ಎಲ್ಲ ನಮ್ಮ
ಫೋನ್ ಮಾಡೇ ಬರ್ತದೆ. ಅಜ್ಜನ ಕಡೆ 2 ದಿವಸ, ನಾಗಪ್ಪ ಅಮ್ಮ ಕಡೆ 2 ದಿವಸ, ಅದಾಗ ನಮ್ಮ ಮಂಜು ಕಡೆ ಹೋಗ್ತಾರ ಒಂದ್ ದಿವಸ, ಅದಾಗ ಕಿರಣ್ ಕಡೆ ಹೋಗ್ತಾನೆ.
ಆಯ್ತಲ್ರಿ, ಬೆಂಗಳೂರಿಗೆ ಹೋಗವ್ರೆ.
5 ದಿವಸ ಆತ್ಲ, ಅದೇ ಹೊರಗೆ ಹೋಗ್ತಾರ.
ಮಾವ ನಿನ್ನ ಮಗಳ ಹತ್ರ ಏನೈತಿ, ಏನೈತಿ ಅಂತ ಏನೈತಿ?
ನೋಡಿ, ಚಾಲು ಆತ.
ರಾತ್ರಿ ಹಗಲಿ ನನ್ನ ಮನಸ್ಸ ಜಗತೈತಿ, ಸ್ವರ್ಗಕ್ಕ ಮೂರ ಕೊಟ್ಟ ಉಳದೈತಿ. ಹೇ ಮಾವ ನಿನ್ನ ಮಗಳ ಹತ್ರ ಏನೈತಿ, ಏನೈತಿ ಅಂತ ಏನೈತಿ?
ಅದ ಇಷ್ಟ ರೀ ಪಪ್ಪ ಜೀವನ.
ಭಾಳ ಲೈಫ್ ಇದು ಮಾಡೋದು.
ಜೀವನ ಇಷ್ಟ ಐತ್ರಿ ಪಪ್ಪ, ಏನೂ ಇಲ್ಲ ಇಲ್ಲಿ ಜೀವನ ಒಳಗ.
ಭಾಳ ಮಾಡ್ಯಾರ.
ಅದೇ ಅದೇ ರೀ. ರೀ, ನಾ ನಮಸ್ತೆ ಮಾಡ್ಬೇಕಲ್ಲ? ನಾ ನಮಸ್ತೆ ಯಾವಾಗ ಮಾಡೋದು? ಬರ್ರಿ.
ಇವ್ರು ಬಿಡಾಕ್ ಹೋಗ್ಬೇಕು, ಕರ್ಕೊಂಡ್ ಬರಾಕ್ ಹೋಗ್ಬೇಕು.
ಕರ್ಕೊಂಡ್ ಬರೋದು ಏನಿಲ್ಲ, ಅವರ ಬರ್ತಾರೆ, ಗಪ್ಚುಪ್ ಸರ್ಪ್ರೈಸ್ ಮಾಡ್ತಾರೆ. ಮೊನ್ನೆ ಸರ್ಪ್ರೈಸ್ ಮಾಡ್ಲಿಲ್ಲ ನಮಗ.
ಈಗ ಮಾಡಲ್ಲ ಅವ್ರು.
ಗಪ್ಚುಪ್ ಬಂದಾರ, ನಮ್ಗೇನು ಹೇಳಿಲ್ಲ ಬಿಟ್ಟಿಲ್ಲ.
ಈಗ ಅಂತದ್ ಮಾಡಲ್ಲ ಇವ್ರು.
ನಾವೇ ಏನೋ ಬಾಗ್ಲಾಗ ನೀವು ಬಂದೇನಂತ ಹೋಗಿದ್ದೆ ನೋಡಿ.
ಅಂತದೇನಿದ್ರೆ ನಾಲ್ಕು ಕಡೆ ಹೋಗ್ತಾರ ಅವ್ರು.
ಹಾ, ನೋಡಿದ್ರೆ ಪಪ್ಪ ಬಂದಾರೆ. ಈ ವಿಡಿಯೋ ಇಲ್ಲಿ ಮುಗಿಸ್ತೀನಿ. ವಿಡಿಯೋ ನೋಡಿ ಸಲುವಾಗಿ ನಮ್ಮೆಲ್ಲರ ಕಡೆಯಿಂದ ನಿಮಗೆ ಬಹಳಷ್ಟು ಧನ್ಯವಾದ ನೋಡಿ.